ಆತ್ಮೀಯ ಮಿತ್ರ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ನಿನ್ನೆ RCBಯ ಸಂಭ್ರಮಾಚರಣೆ ವೇಳೆ ನಡೆದಿರುವಂತಹ ಒಂದು ಘೋರ ದುರಂತ ಅಂತಲೇ ಹೇಳ್ಬೋದು. ಸುಮಾರು 11 ಜನರು ಸಾವನ್ನಪ್ಪಿದ್ದಾರೆ. ಅದರ ಜೊತೆಗೆ ಸುಮಾರು 40-45ಕ್ಕೂ ಹೆಚ್ಚು ಜನರು ಇನ್ನು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಅಂತ ಸ್ವತಃ ಮುಖ್ಯಮಂತ್ರಿಯವರೇ ಪತ್ರಿಕಾಗೋಷ್ಠಿಯನ್ನು ಮಾಡಿ ಒಂದಷ್ಟು ವಿಚಾರಗಳನ್ನು ಜನರ ಮುಂದೆ ಹಂಚಿಕೊಂಡ್ರು. ನನಗೆ ಭಾಳ ಬೇಜಾರಾಗಿರುವಂತಹ ವಿಚಾರ ಏನು ಗೊತ್ತಾ? ಬೀಯಿಂಗ್ ಎ ಜರ್ನಲಿಸ್ಟ್ ನಾನು ರಾಜಕಾರಣಿ ಥರ ಮಾತಾಡ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಿ. ನಾನು ಒಬ್ಬ ಜರ್ನಲಿಸ್ಟ್ ಆಗಿ ಅಲ್ಲಿ ನಡೆದಿರುವಂತಹ ವಿಚಾರಕ್ಕೆ ಕಾರಣ ಯಾರು, ಹೊಣೆ ಯಾರು ಅನ್ನುವಂತಹ ವಿಚಾರವನ್ನು ಭಾಳ ನೇರ ನಿಷ್ಠೂರದಿಂದ ಈ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಒಂದು RCB ಅನ್ನುವಂತಹ ಒಂದು ತಂಡ 18 ವರ್ಷಗಳಿಂದ ಯಾವುದೇ ರೀತಿಯ ಕಪ್ಪನ್ನು ಗೆದ್ದಿರಲಿಲ್ಲ. ಅಂದರೆ IPLನ ಇತಿಹಾಸದಲ್ಲೇ RCB ಅನ್ನುವಂಥದ್ದು, ಅಂದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅನ್ನುವಂಥ ಒಂದು ತಂಡ ಗೆದ್ದಿದೆ, ಕಪ್ಪನ್ನು ತಂದುಕೊಟ್ಟಿದೆ. ಕರ್ನಾಟಕದ ಕೀರ್ತಿ RCB ಅನ್ನುವಂತಹ ಒಂದಷ್ಟು ಮಾತುಗಳಿವೆ. ಅದಕ್ಕೆ ನಾನು ಕೂಡ ಬದ್ಧವಾಗಿರ್ತೇನೆ. ಯಾಕೆ ಅಂತಂದರೆ RCBಯಲ್ಲಿ ಕನ್ನಡ ಆಟಗಾರರಿದ್ದಾರಾ, ಕನ್ನಡ ಆಟಗಾರ ಇಲ್ಲದೇ ಇದ್ದರೆ ಅದು ಹೇಗೆ ಕರ್ನಾಟಕದ ಪ್ರತೀಕ ಆಗುತ್ತೆ, ಕರ್ನಾಟಕವನ್ನು ಹೇಗೆ ಪ್ರತಿನಿಧಿಸುತ್ತೆ ಅಂತ ಕೇಳಿದ್ರೆ ಆ RCB ಅನ್ನುವಂತಹ ಹೆಸರಿನಲ್ಲೇ ಇದೆ ನಮ್ಮ ಬೆಂಗಳೂರಿನ ಹೆಸರು. ಬೆಂಗಳೂರು ಅನ್ನುವಂಥದ್ದು ಕರ್ನಾಟಕದ ರಾಜಧಾನಿಯಾಗಿರುವಂಥದ್ದು. ಅಲ್ಲಿನ ಹೆಸರಿಟ್ಕೊಂಡಂತಹ ಒಂದು ಯಾವ RCB ಇದೆ, ಆ RCBಗೆ ನಾವೆಲ್ಲರೂ ಬೆಂಬಲ ಸೂಚಿಸಬೇಕು. ಅದು ನಮ್ಮೆಲ್ಲರ ಕರ್ತವ್ಯ, ಅದು ಕನ್ನಡಿಗರ ಕರ್ತವ್ಯ ಆಗಿರುತ್ತೆ. ಆದ್ದರಿಂದ ಭಾಳಷ್ಟು ಜನ ಪ್ರೀತಿಯಿಂದ ಅದನ್ನು ಪ್ರೀತಿಸಿದ್ರು, ನಾವು ಪ್ರೀತಿಸಿದ್ವಿ. RCB cup ಗೆಲ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ರು, ನಾವು ಮಾಡಿದ್ವಿ. ದೇವರಿಗೆ ಹರಕೆಯನ್ನು ಕಟ್ಕೊಂಡ್ರು ಭಾಳಷ್ಟು ಜನ, ಲಿಟ್ರಲಿ ಹರಕೆಯನ್ನು ಕಟ್ಕೊಂಡ್ರು. ತಿರುಪತಿಯವ್ರಿಗೂ ಪಾದಯಾತ್ರೆ ಮಾಡುವಂತಹ ಒಂದು ತಂಡ ಆದರೆ, ಇನ್ನೊಂದು ಕಡೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡುವಂಥದ್ದಾಗಲಿ, ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗಿ ಅಭಿಷೇಕ ಮಾಡುವಂಥದ್ದು, ಹೋಮ ಮಾಡುವಂಥದ್ದು, ಹವನ ಮಾಡುವಂಥದ್ದು. ಅಂದರೆ ಬೆಂಗಳೂರಿನ ಮೇಲಿರುವಂತಹ ಪ್ರೀತಿಯನ್ನು ಅಥವಾ ಕರ್ನಾಟಕದ ಮೇಲಿರುವಂತಹ ಪ್ರೀತಿಯನ್ನು ಜನತೆ ತೋರ್ಪಡಿಸ್ಕೊಂಡ್ರು. ಇದೆಲ್ಲದರ ನಡುವೆ ಒಂದು ದೊಡ್ಡ ಅನಾಹುತ ಆಯಿತು. ಅದು ಸಂಭ್ರಮಾಚರಣೆ ವೇಳೆ 11 ಜನ ಕಾಲ್ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ರು. ಇದಕ್ಕೆ ಹೊಣೆ ಯಾರು ಅಂತ ಕೇಳಿದ್ರೆ, ನನ್ನ ಪ್ರಕಾರದಲ್ಲಿ ಇದಕ್ಕೆ ಹೊಣೆ ಜನರೇ. ಸರ್ಕಾರ ಹೊಣೆ, ಗುಪ್ತಚರ ಇಲಾಖೆ ಹೊಣೆ, ಸರ್ಕಾರ ಇದನ್ನು ಮಾಡೋಕ್ಕೆ ತರಾತುರಿಯಲ್ಲಿ ಮಾಡ್ತು, ಯಾಕೆ ಮಾಡ್ತು ಅಂತ ವಿರೋಧ ಪಕ್ಷಗಳು ಟೀಕೆಯನ್ನು ಮಾಡ್ತಾ ಇದೆ. ಬೀಯಿಂಗ್ ಎ ಜರ್ನಲಿಸ್ಟ್ ನಾನು ತುಂಬ ಸ್ಟ್ರೈಟಾಗಿ ಹೇಳ್ತಾ ಇದ್ದೀನಿ, ಇದಕ್ಕೆ ನೇರವಾದಂತಹ ಹೊಣೆ ಜನರ ದುರಭಿಮಾನ. ಅಭಿಮಾನ ಇರಬೇಕ್ರಿ, ಎಲ್ಲಿರಬೇಕು, ಯಾವ ಥರ ಇರಬೇಕು, ಹೇಗಿರಬೇಕು ಅನ್ನುವಂಥ ಒಂದು ಸಣ್ಣ ಪರಿಜ್ಞಾನ ಇರುತ್ತೆ. 3 ಲಕ್ಷ 5 ಲಕ್ಷ ಜನ ಬೆಂಗಳೂರಿನಂಥ ನಗರದಲ್ಲಿ ಒಂದೇ ಕಡೆ ಸೇರಿಬಿಟ್ರೆ ಯಾವ ಪೊಲೀಸು ಏನು ಕೆಲಸ ಮಾಡಲಿಕ್ಕಾಗತ್ತೆ? ಟ್ರಾಫಿಕ್ ಮೇಂಟೈನ್ ಮಾಡ್ತಾನೋ, ಈ ಕಡೆ ಜನರನ್ನು ಮೇಂಟೈನ್ ಮಾಡ್ತಾನೋ, ಈ ಕಡೆ ಜನರಿಗೆ ಜನರನ್ನು ಪ್ರತಿನಿಧಿಸುವಂತಹ ಜನಪ್ರತಿನಿಧಿಗಳಿಗೆ ಸೆಕ್ಯೂರಿಟಿಯನ್ನು ಕೊಡ್ತಾನೋ? ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ಎಷ್ಟು ಪ್ರೆಷರ್ ಇರುತ್ತೆ ಅನ್ನುವಂಥದ್ದು ಆ ಇಲಾಖೆಯಲ್ಲೇ ಕೆಲಸ ಮಾಡಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ನಾವು ಹೊರಗಡೆಯಿಂದ ಬಂದು ಸಾಮಾನ್ಯವಾಗಿ ಕಮೆಂಟ್ ಹಾಕ್ಬಿಡ್ಬೋದು. ನೋಡಿ, ಇನ್ನೊಂದು ಭಾಳ ಸ್ಪಷ್ಟವಾಗಿ ನನಗನ್ಸಿದ್ದು ಈ ಒಂದು ಪ್ರಕರಣ ನೋಡಿದಾಗ, ಜನರಲ್ಲಿರುವಂತಹ ಅಭಿಮಾನ ಹುಚ್ಚಭಿಮಾನ ಆದಾಗ ಈ ರೀತಿ ಪ್ರಕರಣಗಳಾಗ್ತವೆ. ಯಾಕೆ? ಇದೇ ಯಾರೋ ಒಬ್ಬ ಪ್ರವಚನ ಕೊಡುವಂಥ ಸ್ವಾಮೀಜಿ ನೋಡ್ಲಿಕ್ಕೆ ಹೋದಾಗ ಒಂದಷ್ಟು ಜನ ಉತ್ತರ ಪ್ರದೇಶದಲ್ಲಿ ಸತ್ತಿರುವಂಥದ್ದನ್ನು ಮರ್ತೋದ್ರ? ಹಾಗಾದರೆ ಅಲ್ಲಿನ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ಮು ಅಥವಾ ಅಲ್ಲಿನ ಪೊಲೀಸರ ಪ್ರಾಬ್ಲಮ್ ಅಲ್ಲ ರೀ, ನಮ್ಮ ಮೆಂಟಾಲಿಟಿ ಪ್ರಾಬ್ಲಮ್ ಇದು. ನಾವೇನು ಮಾಡಕ್ಕೆ ಹೊರಡ್ತಾ ಇದ್ದೀವಿ? ಅವನ್ನೆಲ್ಲೋ ದೂರದಿಂದ ನೋಡ್ಬೇಕಂತೆ ವಿರಾಟ್ ಕೊಹ್ಲಿನ ಯಾಕೆ ನೋಡ್ತೀರಾ? ಈ ನೋಡೋ ಅಂಥ ಉದ್ದೇಶ ಏನಿದೆ? ನೋಡಿದ್ರೆ ನಿಮಗೆ ಸಿಗುವಂಥದ್ದೇನಿದೆ? ಇರುತ್ತೆ. ಎಲ್ಲರಿಗೂ ಪ್ರೀತಿ ಇತ್ತು. RCB ಗೆದ್ದಾಗ ರೋಡ್ನಲ್ಲಿ ಕಿರ್ಚಾಡಿದ್ವಿ, ರೋಡ್ನಲ್ಲಿ ಅರ್ಚಾಡಿದ್ವಿ, ಪಟಾಕಿ ಸಿಡಿಸಿದ್ವಿ, ಸಂಭ್ರಮಾಚರಣೆ ಆಯಿತು. ಎಲ್ಲ ಕಡೆ LED ವಾಲ್ಗಳನ್ನ ಹಾಕಿ ಕ್ರಿಕೆಟನ್ನು ನೇರ ಪ್ರಸಾರದಲ್ಲಿ ವೀಕ್ಷಣೆ ಮಾಡಿಸಿದ್ರು. ಭಾಳಷ್ಟು ಜನ ಭಾಳಷ್ಟು ರೀತಿಯಲ್ಲಿ ತಮ್ಮ ಪ್ರೀತಿಯನ್ನು ಹೊರಗಾಕಿದ್ದೀರಿ. ಅದರಲ್ಲಿ ಯಾವುದರಲ್ಲೂ ಕೂಡ ತಪ್ಪಿಲ್ಲ, ನಾನು ತಪ್ಪು ಅಂತ ಹೇಳಲಿಕ್ಕೆ ತಯಾರೇ ಇಲ್ಲ. ಆದರೆ ತಪ್ಪೆಲ್ಲ ಆಯಿತು ಗೊತ್ತಾ? ಆ ವಿರಾಟ್ ಕೊಹ್ಲಿ ಕಪ್ಪನ್ನು ತಗೊಬರೋದನ್ನು ನಾನು ನೋಡಬೇಕು ಅಂತ ಒಂದಷ್ಟು ಜನ ಲಕ್ಷಾದಿ ಲಕ್ಷ ಜನರು ಬಂದಾಗ ನಮ್ಮ ಮನೆ ಚಿಕ್ಕ ಮಕ್ಕಳನ್ನು, ನಮ್ಮಲ್ಲಿರುವಂತಹ ಯುವಕರನ್ನು ನಾವು ಎಲ್ಲಿ ಕಂಟ್ರೋಲ್ ಮಾಡುವಲ್ಲಿ ನಾವು ಫೇಲ್ ಆದ್ವಾ? ಇಲ್ಲ, ಇಲ್ಲಿ ಸರ್ಕಾರದ ಫೇಲ್ ಕೂಡ ಇದೆ ಅನ್ನೋದನ್ನ ನಾನು 100% ಇಲ್ಲ, ನಾನು ಸರ್ಕಾರ ಸರಿ ಮಾಡಿದೆ ಅಂತ ನಾನು ಹೇಳೋಕ್ಕೆ ತಯಾರೇ ಇಲ್ಲ. ಸರ್ಕಾರ ಕೂಡ ತಪ್ಪು ಮಾಡಿದೆ. ಸರ್ಕಾರ ಒಂದಷ್ಟು ಪಾಸ್ ವ್ಯವಸ್ಥೆ ಮಾಡಬೇಕಿತ್ತು, ಪಾಸ್ ಇಲ್ಲದೆ ಇದ್ದರೆ ಬಿಡಬಾರ್ದಿತ್ತು, ಒಂದಷ್ಟು ಕಡೆ ತಡಿಬೇಕಿತ್ತು. ಈ ಎಲ್ಲ ಪ್ರಕ್ರಿಯೆಯನ್ನು ಸರ್ಕಾರ ಮಾಡಬೇಕಿತ್ತು. ಆದರೆ ಅಲ್ಲಿ ವಿಫಲ ಆಗಿದೆ. ಅದನ್ನು ಸರ್ಕಾರ ಕೂಡ ಒಪ್ಕೊಂಡಿದೆ. ಸರ್ಕಾರ ಏನು ಸುಮ್ಮನೆ ಕೂತಿಲ್ಲ. ಸರ್ಕಾರ ಕೂಡ ಹೌದು ನಾವು ಮಾಡಿರೋ ತಪ್ಪಿದೆ, ನಮ್ಮಲ್ಲೂ ತಪ್ಪಿದೆ ಅಂತ ಒಪ್ಕೊಂಡಿದೆ. ಈ ವಿರೋಧ ಪಕ್ಷಗಳು ಮಾಡ್ತಾ ಇರೋ ಟೀಕೆ ಲೆವೆಲ್ ಏನಿದೆ ಅಂತಂದರೆ ಇದಕ್ಕೆ ನೇರ ಹೊಣೆ ಸರ್ಕಾರ, ನೇರ ಹೊಣೆ ಸರ್ಕಾರ ಇಲ್ಲ, ನೇರ ಹೊಣೆ ಜನರು. ಜನರಲ್ಲಿ ಇರಬೇಕಿತ್ತು. ನಾನೇನು ಮಾಡ್ತಾ ಇದ್ದೀನಿ, ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ, ನನ್ನೆಲ್ಲ ಪ್ರಕ್ರಿಯೆಗಳು ಏನಾಗ್ತಾ ಇವೆ ಅನ್ನುವಂಥ ಒಂದು ಸಾಮಾನ್ಯ ಪರಿಜ್ಞಾನ ಇರಬೇಕಾಗಿತ್ತು. ದೇವಸ್ಥಾನಗಳಿಗೆ ಹೋಗ್ತೀವಿ, ವಿಪರೀತ ಕ್ಯೂ ಇದೆ ಅಂತಂದರೆ ಅಲ್ಲೇ ಹೊರಗಡೆ ನಮಸ್ಕಾರ ಮಾಡ್ಕೊ ಬಂದ್ಬಿಡೋ ಅಂಥ ಸಂಸ್ಕೃತಿಯಲ್ಲಿ ಎಷ್ಟೊಂದು ಜನ ಇದ್ದಾರೆ. ಇಲ್ಲ ಇರ್ತಾರೆ ಪಾಪ, ಕ್ಯೂ ಅಲ್ಲಿ ನಿಂತು ದರ್ಶನ ಮಾಡೋಣ ಅನ್ನುವಂಥ ಒಂದಷ್ಟು ಮನೋಭಾವಗಳ ಮಧ್ಯೆ ಈ ಮನೋಭಾವವನ್ನು ಕೂಡ ಬೆಳೆಸ್ಕೋಬೇಕು. ಇವತ್ತು ಸಾವಾದ ಮೇಲೆ, ನೋವಾದ ಮೇಲೆ ನಾವು ಎದೆ ಬಡ್ಕೋತೀವಿ, ಅಳ್ತೀವಿ ಅಂತಂದ್ರೆ ಯಾರು ಹೊಣೆ? ನಮ್ಮ ಅಳುವನ್ನು ಯಾರು ಕೇಳ್ತಾರೆ? ನಿಮ್ಗೊಂದು 10 ಲಕ್ಷನೋ 20 ಲಕ್ಷನೋ ಪರಿಹಾರ ಬಂದ್ಬಿಡ್ಬೋದು. ಈಗ RCB ಕೂಡ ಏನೋ ಟ್ವೀಟ್ ಮಾಡಿದೆಯಂತೆ ಅಥವಾ ಪತ್ರಿಕಾ ಪ್ರಕಟಣೆ ಕೊಟ್ಟಿದೆಯಂತೆ, ಸತ್ತಿರುವಂಥ ಕುಟುಂಬಕ್ಕೆ ನಮ್ಮ ಕಡೆಯಿಂದ 5-5 ಲಕ್ಷ ರೂಪಾಯಿಗಳ ಒಂದು ಪರಿಹಾರವನ್ನು ಕೊಡ್ತೀನಿ. ಏನ್ರಿ ಕೊಡ್ತೀರಿ? ಏನಕ್ಕೆ ಕೊಡ್ತೀರಿ? ಜೀವ ಅಂತೂ ಮತ್ತೆ ತಂದ್ಕೊಡೋಕ್ಕಾಗಲ್ಲ. ಹೋಗಿದ್ದ ಜೀವ ಬೀದಿಲಿ ಸತ್ತೋಯ್ತು. ಭಾಳ ಬೇಜಾರಾಯಿತು ನನಗೆ ಈ ಒಂದು ವಿಚಾರ. ಈ ವಿಚಾರದ ಬಗ್ಗೆ ಮಾತಾಡಬೇಕೋ ಬೇಡವೋ, ಮಾತಾಡಬೇಕೋ ಬೇಡವೋ ಅನ್ನುವಂಥ ಒಂದಷ್ಟು ಕನ್ಫ್ಯೂಷನ್ಗಳು. ಯಾಕೆ ಮಾತಾಡಬೇಕೋ ಬೇಡವೋ? ನನ್ನ ಕರ್ನಾಟಕದ ಮರ್ಯಾದೆ ದೇಶಾದ್ಯಂತ ಹೋಗ್ತಾ ಇದೆ. ಕರ್ನಾಟಕದಲ್ಲಿ ಏನು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ಜನರಿಗೆ ಒಂದು ಸಾಮಾನ್ಯ ಜ್ಞಾನ ಇಲ್ಲ ಅಂತ ಒಂದಷ್ಟು ಕಡೆ ಟ್ವಿಟರಲ್ಲಿ ಹಾಕ್ತಾ ಇದ್ದಾರೆ, ಮೀಮ್ಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ನಾರ್ತ್ ಇಂಡಿಯನ್ಸು. ಅಂದರೆ ಅಟ್ ಪ್ರೆಸೆಂಟ್ ಇರೋ ಸಿಚುಯೇಷನ್ ಹೇಗಿದೆ ಅಂತಂದರೆ ಕನ್ನಡಿಗರು ಏನೇ ಮಾಡಿದ್ರು ತಪ್ಪು ಅನ್ನುವಂಥ ಲೆವೆಲ್ಗೆ ಇಳಿತಾ ಇದ್ದೀವಿ. ಯಾಕೆ? ನಾವು ಭಾಷೆಯ ವಿಚಾರ ಬಂದಾಗ ತಗೊಂಡಂತಹ ಸ್ಟ್ಯಾಂಡು ಇದನ್ನು ಇನ್ನೊಂದು ರಾಜ್ಯ ನಮ್ಮನ್ನು ನೋಡಿ, ಇನ್ನೊಂದು ರಾಜ್ಯ ನಮ್ಮನ್ನು ನೋಡಿಕೊಂಡು ರೇಗ್ಸೋ ಮಟ್ಟಿಗೆ ಇಳಿದು ಬಿಟ್ಟಿದ್ದೀವಿ. It's utter flop of government and people. ನಾವು ಜನರು ಕೂಡ ಭಾಳ ಸೂಕ್ಷ್ಮವಾಗಿ ಯೋಚನೆ ಮಾಡ್ಬೇಕ್ರಿ. ನಾವೇನೋ ಮಾಡಿಬಿಟ್ವಿ, ಏನೋ ಮಾಡಾಕ್ಬಿಟ್ವಿ, ಯಾರನ್ನು ದೂಷಿಸಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಹೋಗಿರುವಂತಹ 11 ಪ್ರಾಣಗಳಿಗೆ ಶಾಂತಿಯನ್ನು ಕೋರುವ ಮನಸ್ಸು ನನಗಂತೂ ಬರ್ತಾ ಇಲ್ಲ. ಯಾಕೆ ಅಂತಂದರೆ ಅದ್ರ ಬಗ್ಗೆ ನನಗೆ ನಂಬಿಕೆನೇ ಇಲ್ಲ. ಸತ್ತೋಗಿರೋರಿಗೆ ನಾವು ಬಂದು ಶಾಂತಿ ಕೋರ್ಬಿಡ್ತೀವಿ, ಚಿರಶಾಂತಿ ದೊರಕಲಿ, ಅವರ ಆತ್ಮಕ್ಕೆ ಶಾಂತಿ ಆಗಲಿ, ಅವರ ಕುಟುಂಬಕ್ಕೆ ಅದನ್ನು ನೋವನ್ನು ಭರಿಸುವಂತಹ ಶಕ್ತಿಯನ್ನು ಕೊಡಲಿ. ಈ ಎಲ್ಲ ಟಿಪಿಕಲ್ ಪೊಲಿಟಿಷಿಯನ್ಸ್ ಡೈಲಾಗನ್ನು ನನಗೆ ಹೊಡಿಲಿಕ್ಕೆ ಇಷ್ಟ ಇಲ್ಲ. ನಾನು ಜನರ ಮೆಂಟಾಲಿಟಿ ಬಗ್ಗೆ ನೇರವಾದಂತಹ ಪ್ರಶ್ನೆಯನ್ನು ತರ್ತಾ ಇದ್ದೇನೆ, ನೇರವಾದಂತಹ ಹೇಳಿಕೆಯನ್ನು ಹೇಳ್ತಾ ಇದ್ದೇನೆ. ಜನರೇ, ದುರಭಿಮಾನದಿಂದ ಹೊರಗಡೆ ಬನ್ನಿ. ಯಾರೋ ಒಬ್ಬ ನಟನನ್ನು ನೋಡಲಿಕ್ಕೆ, ಯಾರೋ ಒಬ್ಬ ಪ್ಲೇಯರನ್ನು ನೋಡಲಿಕ್ಕೆ, ಅಥವಾ ಯಾರೋ ಒಬ್ಬ ದೊಡ್ಡ ರಾಜಕಾರಣಿಯನ್ನು ನೋಡಲಿಕ್ಕೆ ನಿಮ್ಮ ಪ್ರಾಣನ ಒತ್ತೆ ಇಟ್ಟು ನೀವು ಹೋಗುವ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಯಲ್ಲಿ ನಿಮಗಾಗಿ ಕಾಯ್ತಿರುವಂತಹ ಒಂದಷ್ಟು ಜೀವಗಳಿವೆ, ಅದರ ಬಗ್ಗೆ ನಿಮಗೆ ತುಂಬ ದೊಡ್ಡ ದೊಡ್ಡ ಗಮನ ಇರಲಿ. ನೀವು ಸತ್ತರೆ ನಿಮ್ಮ ಮನೆಗೆ ಬರೋದು 5ರಿಂದ 10 ಲಕ್ಷ, ಇನ್ನೂ ಒಂದು ವಿಪರೀತ ಮೀರಿದ್ರೆ ಒಂದು 25 ಲಕ್ಷ ಅಷ್ಟೇ. ನೀವಂತೂ ಇರೋದಿಲ್ಲ. ಆ ಕುಟುಂಬದನ್ನು ನಿಭಾಯಿಸುವಂತಹ ಶಕ್ತಿಯುಳ್ಳಂಥವ್ರು. ಈಗ ಸತ್ತಿರುವಂಥ ಒಂದು ಏಜ್ ಗ್ರೂಪ್ ನೋಡಿ, 8ರಿಂದ ಸುಮಾರು 35 ವರ್ಷದ ಒಳಗಿರುವಂಥವ್ರೆ 11 ಜನ ಸತ್ತಿರುವಂಥದ್ದು. ನಿಮ್ಮ ಮೇಲೆ ಏನೇನು ಕನ್ಸ್ಕೊಂಡು ಇಟ್ಕೊಂಡಿದ್ರು, ನಿಮ್ಮ ಮೇಲೆ ಏನೇನು ಭರವಸೆಗಳನ್ನ ಇಟ್ಕೊಂಡಿದ್ರು, ನಿಮ್ಮ ಮೇಲೆ ಏನೇನು ಜವಾಬ್ದಾರಿಗಳನ್ನ ಹೊರಿಸೋಣ ಅಂತ ಮನಸ್ಸಿನಲ್ಲಿತ್ತು, ಎಲ್ಲವನ್ನ ಸಾಯಿಸ್ಬಿಟ್ರಲ್ಲ. ನಾನಿದಕ್ಕೆ ನೇರವಾದಂತಹ ಹೊಣೆಯನ್ನು ಜನರ ಮೇಲೆ ಹಾಕ್ತಾ ಇದ್ದೀನಿ, ನಿಮ್ಮ ಹುಚ್ಚು ಅಭಿಮಾನದ ಮೇಲೆ ಹಾಕ್ತಾ ಇದ್ದೀನಿ. ವಿರಾಟ್ ಕೊಹ್ಲಿಯನ್ನು ನೀವು ನೋಡಲಿಲ್ಲ ಅಂತಂದರೆ ವಿರಾಟ್ ಕೊಹ್ಲಿ ಕಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ, ಅಥವಾ ಇನ್ಯಾರೋ ಏನೂ ಕಳ್ಕೊಳ್ಳೋ ಅಂಥದ್ದಿಲ್ಲ. ಅಥವಾ ಅದು ಹಳೆ ಯಾವುದೋ ಸಿನಿಮಾ ರಿಲೀಸ್ ಆದಾಗಲೋ, ಅಥವಾ ನೋಡಿದ್ವಲ್ಲ ಆಂಧ್ರ ಪ್ರದೇಶದಲ್ಲಿ ಏನಾಯಿತು ಸಿನಿಮಾ ರಿಲೀಸ್ ಆದಾಗ, ಸಿನಿಮಾ ನೋಡ್ಲಿಕ್ಕೆ ಹೋದಂತಹ ಜೀವ ಮತ್ತೆ ಮನೆಗೆ ಬರಲೇ ಇಲ್ಲ. ಅದು ಒಂದು ಹೆಂಗಸು ಮತ್ತು ಅದ್ರ ಮಗು. ಆ ಮಗು ಏನಾಯಿತು ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಆದರೆ ಇವತ್ತಿನ ಸಮಾಜದ ದೊಡ್ಡ ಶಾಪ ಏನು ಅಂತಂದರೆ ನಿಮ್ಮಲ್ಲಿರುವಂತಹ ದುರಭಿಮಾನವೇ. ಇರಲಿ, ಎಲ್ಲರಿಗೂ ಎಲ್ಲರ ಮೇಲೂ ಪ್ರೀತಿ ಇರುತ್ತೆ ರೀ. ನಮಗಿಲ್ವಾ? ನಾವು ನೋಡಲಿಲ್ವಾ? ನಾವು ಮ್ಯಾಚ್ ನೋಡಲಿಲ್ವಾ? ನಾವು ಮ್ಯಾಚ್ ನೋಡಿ ಶಿಲ್ಲೆ ಹೊಡಿಲಿಲ್ವಾ? ನಾವು ಮ್ಯಾಚ್ ನೋಡಿ ಕುಣಿದಾಡ್ಲಿಲ್ವಾ? ಎಲ್ಲರಿಗೂ ಇರುತ್ತೆ, ಲಿಮಿಟಲ್ಲಿರುತ್ತೆ, ಲಿಮಿಟಲ್ಲಿರಬೇಕು. ಅದೇ ಸಮಾಜ. ಅವನು ಯಾರೋ ವೀಲಿಂಗ್ ಹೊಡಿತಾನಂತೆ ಬೆಂಗಳೂರಲ್ಲಿ. ಈ ಕಡೆ ಮೆಟ್ರೋ ಸ್ಟೇಷನ್, ಒಬ್ಬ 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 ಏನ್ರಿ ಅದು ಮೆಟ್ರೋ ಕತೆ? ಏನು ಜನರಿಗೆ ಏನು ಮಾಡಕ್ಕೆ ಹೊರಟಿದ್ದೀರಿ ಅನ್ನೋದು ನೀವು ಅರ್ಥ ಮಾಡ್ಕೊಬಿಡ್ರಿ ಸಾಕು. ನಿಮ್ಮ ನಿಮ್ಮ ಮನ್ಸಿಗೆ ಬಿಟ್ಬಿಡಿ ಇದನ್ನೆಲ್ಲ. ಇದೆಲ್ಲ ನಿಮ್ಮ ನಿಮ್ಮ ಮನಸ್ಸಲ್ಲಿರಲಿ, ನಿಮ್ಮ ಮನಸ್ಸಿನಲ್ಲೇ ನಿಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಳಿ, ನೀವೇನು ಮಾಡ್ಲಿಕ್ಕೆ ಹೊರಟಿದ್ದೀರಿ, ಏನು ಸಾಧನೆ ಮಾಡ್ತಾ ಇದ್ದೀರಿ. ಬೇಜವಾಬ್ದಾರಿತನ ಹೆಚ್ಚಾಗಿದೆ ಜನರಲ್ಲಿ. ಫೋನ್ ಇದೆ, TV ಇದೆ. ಒಂದು ಕಾಲ ಇತ್ತು ರೀ, ನಾವು ಒಬ್ಬ ನಟನನ್ನು ನೋಡಬೇಕು ಅಂತಂದರೆ ಸಿನಿಮಾ ಥಿಯೇಟ್ರಿಗೆ ಹೋಗಬೇಕಿತ್ತು, ಅಥವಾ ಅವನೆಲ್ಲಿ ಬರ್ತಾನೆ ಅಲ್ಲೇ ಹೋಗಿ ನೋಡಬೇಕಾಗಿತ್ತು. ಇವತ್ತೆಂಥ ಸಿಚುಯೇಷನ್, ಅಪ್ಪ ಅಮ್ಮ ಇಲ್ಲೆಲ್ಲೋ ಮೈಸೂರಲ್ಲೋ ಅಥವಾ ಯಾವುದೋ ಒಂದು ಹಳ್ಳಿಲಿ ಜೀವನ ಮಾಡ್ತಾ ಇರ್ತಾರೆ, ಮಗ ಹೊರದೇಶಕ್ಕೆ ಕೆಲಸಕ್ಕೆ ಅಂತ ಹೋಗಿರ್ತಾನೆ, ಅವನನ್ನು ವಿಡಿಯೋ ಕಾಲ್ನಲ್ಲಿ ನೋಡ್ಕೊಂಡು ನನ್ನ ಜೊತೆ ಜೀವನ ಮಾಡ್ತಾ ಇದ್ದಾನೆ ಅನ್ನುವಂತಹ ಸಿಸ್ಟಮ್ಗೆ ಬಂದ್ಬಿಟ್ಟಿದ್ದೀವಿ. ಇನ್ನೊಂದು ಸ್ವಲ್ಪ ದಿನಗಳು, ಇನ್ನೊಂದು ಸ್ವಲ್ಪ ವರ್ಷಗಳು ಹೋದರೆ ಯಾರು ಸತ್ತೋಗಿರ್ತಾನೆ ಆ ಸತ್ತೋಗಿರೋಂಥವ್ನ ಮನೆಗೆ ಹೋಗಿ ಸತ್ತೋಗಿರೋವನ್ನ ನೀವು ವಿಡಿಯೋ ಕಾಲಲ್ಲಿ ಕರ್ಸ್ಕೊ ಮಾತಾಡುವಂತಹ ಟೆಕ್ನಾಲಜಿನ ಕೂಡ ಹುಡುಕ್ತಾ ಇದ್ದಾರಂತೆ. ಆ ಟೆಕ್ನಾಲಜಿಗೆ ಬರ್ತಾ ಇದೀವಿ ನಾವು. 2025 ನಾವು ದೊಡ್ಡ ಟೆಕ್ನಾಲಜಿ ಯುಗದಲ್ಲಿ ಬದುಕ್ತಾ ಇದ್ದೀವಿ ಅನ್ನುವಂಥದ್ರ ಮಧ್ಯೆ ಯಾರೋ ಒಬ್ಬ ಪ್ಲೇಯರನ್ನು ನೋಡೋಕ್ಕೋಗಿ, ಯಾರೋ ಒಬ್ಬ ನಟನ ನೋಡೋಕ್ಕೋಗಿ ಪ್ರಾಣನ ಕಳ್ಕೊತಾ ಇದ್ದೀವಿ ಅಂತಂದರೆ ಇದು ಫ್ಲಾಪ್ ಯಾರ್ದು? ಗೌರ್ಮೆಂಟ್ದಾ, ಪೊಲೀಸ್ ಇಲಾಖೆದಾ, ಇಲ್ಲ ನಮ್ಮ ಜನರಲ್ಲಿರುವಂತಹ ಮೆಂಟಾಲಿಟಿದ? ನಮ್ಮ ಮೆಂಟಾಲಿಟಿದು. ನನಗೂ ಪ್ರೀತಿ ಇದೆ, ನನಗೂ ಒಬ್ಬ ನಟನನ್ನು ನೋಡಬೇಕು ಅಂತ ಪ್ರೀತಿ ಇದೆ, ಸಿಗುತ್ತೆ. ಸಮಯ ಸಿಕ್ಕಾಗ, ಜನ ಇಲ್ಲದೆ ಇರುವಾಗ ಯಾವಾಗಲೂ ಒಂದಿನ ಅವಕಾಶ ಸಿಗುತ್ತೆ, ಅವತ್ತೋಗಿ ಮಾಡೋಣ. ಇದು ಯಾಕಿದು ಸಾಯುವಂಥ ಪ್ರಕ್ರಿಯೆವರೆಗೂ ತಗೋತೀವಿ? ನನಗೆ ಗೊತ್ತಿಲ್ಲ ಇದು ಡೆಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಗೊತ್ತಿಲ್ಲ, ಆದರೆ ಮನಸ್ಸಿಗಂತೂ ಭಾಳ ಭಾರ ಆಗ್ತಾ ಇದೆ ಈ ಒಂದು ವಿಚಾರ ಕೇಳಿದಾಗ. RCB 18 ವರ್ಷಗಳ ನಂತರ ಒಂದು ಕಪ್ಪನ್ನು ತಗೊಬಂದರೆ ನಾವು RCBಗೂ ಅವಮಾನ ಮಾಡ್ತಾಯಿದ್ದೀವಿ, ನೀವು ನೆಚ್ಚಿಕೊಂಡಿರುವಂತಹ ಕ್ರಿಕೆಟರ್ಗೂ ಅವಮಾನ ಮಾಡ್ತಾಯಿದ್ದೀರಿ, ಅದರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಗೂ ಕೂಡ ಅವಮಾನ ಮಾಡ್ತಾಯಿದ್ದೀರಿ. ಇದಕ್ಕೊಂದು ಜುಡಿಷಿಯಲ್ ಕಸ್ಟಡಿ ಆಗಿದೆಯಂತೆ, ಈಗ ಜುಡಿಷಿಯಲ್ ಎನ್ಕ್ವೈರಿ ಆಗ್ತಾ ಇದೆಯಂತೆ. ಜುಡಿಷಿಯಲ್ ಎನ್ಕ್ವೈರಿ ಆದಮೇಲೆ ತಪ್ಪಿತಸ್ಥರಿಗೆ ಆಗುವಂತಹ ಶಿಕ್ಷೆ ಮ್ಯಾಕ್ಸಿಮಮ್ 6 ತಿಂಗಳು ಸಸ್ಪೆಂಡ್ ಆಗಿ ಮನೇಲಿರ್ತಾರೆ. 6 ತಿಂಗಳಾದ್ಮೇಲೆ ನೀವು ಬರಲ್ಲ, ನಿಮ್ಮ ಜೀವನವೂ ಬರಲ್ಲ. ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ನಮ್ಮ ನಮ್ಮ ಜೀವಕ್ಕೆ, ನಮ್ಮ ನಮ್ಮ ಜೀವನಕ್ಕೆ ನಾವೇ ಹೊಣೆಗಾರರು, ನಾವೇ ರೆಸ್ಪಾನ್ಸಿಬಿಲಿಟಿ. ಈ ಒಂದು ಸಣ್ಣ ಪರಿಜ್ಞಾನ ನಮ್ಮ ಜನರಲ್ಲಿ ಬರಲಿ ಅಂತ ನಾನು ದೇವರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ ನೋಡ್ತಾ ಇರಿ ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.